ನಮಸ್ಕಾರ ಸ್ನೇಹಿತರೆ, ಶುಭೋದಯ. ಸ್ನೇಹಿತರೆ, ಒಂದು ದೇಶದ ಅದ್ಭುತವಾದಂತಹ ಕಲೆಯಾದಂತಹ ಭರತನಾಟ್ಯ ಕಲಾವಿದೆ ಈ ಒಂದು ನಮ್ಮ ಸ್ನೇಹಿತ ಅಭಿನಯ ಮಾಡಿರ್ತಕ್ಕಂತಹ ಆಪ್ತಮಿತ್ರ ಚಿತ್ರದ ಒಂದು ಹಾಡಿಗೆ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಇದರಲ್ಲಿ ದೇಶದ ಪ್ರಖ್ಯಾತವಾಗಿರ್ತಕ್ಕಂತಹ ಭರತನಾಟ್ಯ ಕಲೆ ಅಂತಕ್ಕಂಥದ್ದನ್ನ ನಾಗವಲ್ಲಿ ಅಂತಕ್ಕಂತಹ ಒಬ್ಬ ಮಹಿಳೆ ಬಹಳ ದೇಶ ವಿದೇಶಗಳಿಂದ ಎಲ್ಲ ಪ್ರಶಸ್ತಿ ಸನ್ಮಾನಗಳನ್ನು ಪಡೆದುಕೊಂಡು ಬಹಳ ಫೇಮಸ್ ಆಗಿರ್ತಾಳೆ ಭರತನಾಟ್ಯದಲ್ಲಿ. ಹಾಗಾಗಿ ಆಕೆ ಒಬ್ಬ ಚಿತ್ರಕಲೆ ಬಿಡಿಸುವಂತಹ ರಾಮನಾಥ್ ಅಂತಕ್ಕಂತಹ ಒಬ್ಬ ಪ್ರಿಯಕರನ್ನ ಪ್ರೀತಿಸ್ತಾ ಇರ್ತಾಳೆ. ಹಾಗೆ ರಾಜೇಂದ್ರ ಸಿಂಗ್ ಬಾಬು, ವೀರ ರಾಜೇಂದ್ರ ಬಾಬು ಅಂತಕ್ಕಂತಹ ಆ ಒಂದು ಆಸ್ಥಾನದ ಒಂದು ರಾಜನಾಗಿರ್ತಕ್ಕಂತಹ ಆತನು ಕೂಡ ಈಕೆಯ ಮೇಲೆ ಕಣ್ಣಾಕಿರ್ತಾನೆ. ಕಣ್ಣಾಕಿ ನಮ್ಮ ಆಸ್ಥಾನದಲ್ಲೇ ಇರಿ ನೀವು, ನಮ್ಮ ಭರತನಾಟ್ಯವನ್ನು ನೀವು ಮಾಡಿ ಅಂತ ಆ ನಾಗವಲ್ಲಿನ ಕೇಳ್ಕೊಂಡಾಗ ಅವಳು ಕೂಡ ಒಪ್ಕೋತಾಳೆ. ಒಪ್ಕೊಂಡು ಆ ಆಸ್ಥಾನದಲ್ಲಿ ಭರತನಾಟ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಪಕ್ಕದಲ್ಲೇ ಇರ್ತಕ್ಕಂಥ ಚಿತ್ರಕಲೆ ಬಿಡಿಸುವಂತಹ ರಾಮನಾಥನನ್ನ ಬಹಳ ಮನಸಾರ ಪ್ರೀತಿಸ್ತಾ ಇರ್ತಾಳೆ. ಈ ವಿಷಯ ಆ ರಾಜನಿಗೆ ಗೊತ್ತಾಗಿ ಆತ ಆ ನಾಗವಲ್ಲಿಯನ್ನ ಕೊಲೆ ಮಾಡ್ತಾನೆ. ಕೊಲೆ ಮಾಡಿದಾಗ ಆ ಆಕೆಯ ಒಂದು ಆತ್ಮ ಏನಿದೆ ಅದು ಎಲ್ಲ ಕಡೆ ಈ ಒಂದು ಆಸ್ಥಾನದಲ್ಲಿ ಸುತ್ತ ಅರಮನೆ ಸುತ್ತ ಸುತ್ತಾ ಇರ್ತದೆ. ಹಾಗಾಗಿ ಅಲ್ಲಿ ಬಾಡಿಗೆ ತಗೊಂಡವರು ಆ ಮನೆಯನ್ನ ಕೊಂಡ್ಕೊಂಡವ್ರಿಗೂ ಅಲ್ಲಿ ಹಲವಾರು ರೀತಿಯಲ್ಲಿ ಕಾಟಗಳನ್ನು ಕೊಡ್ತಾ ಇರ್ತಾಳೆ. ಹಾಗಾಗಿ ಈ ಒಂದು ನಾಗವಲ್ಲಿ ಆತ್ಮವನ್ನ ಹೇಗಾದ್ರೂ ಮಾಡಿ ಅದನ್ನ ಹೋಗ್ಲಾಡಿಸ್ಬೇಕು ಅಂತಕ್ಕಂಥ ಒಂದು ಮಂತ್ರವಾದಿನ ಕರೆಸಿ ಆ ಮಂತ್ರವಾದಿಯಿಂದ ಒಂದು ಕೆಲವು ಸೈಕಾಟಿಸ್ಟ್ ಮೆಥಡ್ಗಳನ್ನು ಉಪಯೋಗಿಸಿ ಅಲ್ಲಿ ರಾಜನಿಗೆ ಸೀಮೆಣ್ಣೆ ಸುರಿದು ಒಂದು ಮಂಡಲವನ್ನು ಅಲ್ಲಿ ಒಂದು ಮಂತ್ರವಾದಿ ಮಂಡಲವನ್ನು ಬರೆದು ಆ ಮಂಡಲದಲ್ಲಿ ಆ ನಾಗವಲ್ಲಿನ ಕೂರಿಸಿ ಆ ರಾಜನಿಗೆ ಸೀಮೆಣ್ಣೆ ಊದು ಒಂದು ಬೆಂಕಿಯನ್ನು ಕೊಳ್ಳಿನ ಕೊಟ್ಟು ಆತನಿಗೆ ಸುಡೋದಕ್ಕೆ ಪ್ರಯತ್ನ ಪಡ್ತಾಳೆ. ಹಾಗಾಗಿ ಅದು ಸೈಕಿಯಾಟ್ರಿಸ್ಟ್ ಮೆಥಡಿಂದ ಆ ರಾಜ ಕೆಳಗಡೆ ಹೋಗ್ತಾನೆ. ಕೆಳಗಡೆ ಹೋದಾಗ ಆ ನಾಗವಲ್ಲಿ ಆ ಒಂದು ಗೊಂಬೆಯನ್ನು ಸುಟ್ಟಾಗ, ಓ ನನ್ನ ಸೇಡು ತೀರ್ತು ತೀರ್ತು ಅಂತಂತ ಹೇಳ್ಬಿಟ್ಟು ಆಕೆಯಲ್ಲಿರ್ತಕ್ಕಂತಹ ಆತ್ಮ ಹೊರಟೋಗುತ್ತೆ. ಹಾಗಾಗಿ ಈ ಒಂದು ಹಾಡಿಗೆ ಬಹಳ ಅದ್ಭುತವಾಗಿ ನೃತ್ಯವನ್ನು ಮಾಡಿರ್ತಕ್ಕಂಥ ನಮ್ಮ ಹೊನ್ನೆಸಟುಂಡಿ ರಾಜು ಅವರು ಬಹಳ ಮನೋಜ್ಞವಾಗಿ ಅಭಿನಯನ ಮಾಡಿದ್ದಾರೆ. ಹಾಗಾಗಿ ಇವರ ಒಂದು ಡ್ಯಾನ್ಸ್ಗೆ ತಮ್ಮೆಲ್ಲರ ಒಂದು ಮೆಚ್ಚುಗೆ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೋತಾ, ಹಾಗಾಗಿ ಆತ್ಮ ಅಂತಕ್ಕಂಥದ್ದು ಈ ದೇಹದಿಂದ ಹೋದಾಗ ಅದು ಹಲವಾರು ರೀತಿ ಕೆಲವು ಜನ್ಮ ಪಡ್ಕೋಬೋದು, ಕೆಲವು ಜನ್ಮ ಪಡೆದೇ ಇರ್ಬೋದು, ಕೆಲವು ಪ್ರೇತಾತ್ಮಗಳಾಗಿ ಸುತ್ತಾಡ್ತಿರ್ಬೋದು. ಹಾಗಾಗಿ ಆ ಒಂದು ರಾಜ ಏನಿರ್ತಾನೆ, ಈ ಒಂದು ನಾಗವಲ್ಲಿಯ ಯೋಚನೆಯಿಂದ ಕೊರಗಿ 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 ಒಂದು ಊರಿನ ಜನ ಅವ್ರನ್ನ ಅಟ್ಟಾಡ್ಸ್ಕೊಂಡು ಬಂದಾಗ ಒಂದು ದೇವಗಿರಿ ಒಂದು ಬೆಟ್ಟದಲ್ಲಿ ಅವನು ವಾಸವಾಗಿರ್ತಾನೆ. ಸುಮಾರು ಜುಟ್ಟೆಲ್ಲ ಬಿಟ್ಕೊಂಡು, ಕೈಲೆಲ್ಲ ಉಗುರುಗಳೆಲ್ಲ ಬಿಟ್ಕೊಂಡು ಬಹಳ ವಿಕಾರವಾಗಿ ಕಾಣ್ತಾ ಇರ್ತಾನೆ. ಹಾಗಾಗಿ ಅವನನ್ನು ನಾಶ ಮಾಡೋದಕ್ಕೆ ಇನ್ನೊಂದು ಆತ್ಮ ಬಂದು, ಅದೇ ನಾಗವಲ್ಲಿ ಆತ್ಮ ಬಂದು ಆತನನ್ನು ಸೇಡ್ ತೀರಿಸ್ಕೊಳ್ಳೋದಕ್ಕೆ ಬಹಳ ಪ್ರಯತ್ನ ಪಡ್ತದೆ. ಹಾಗಾಗಿ ಈ ಒಂದು ಹಾಡು ಏನಪ್ಪ ಅಂತಂದರೆ, ಗರನೆ ಗರೆ ಗರನೆ ಗರನೆ ಗರಗರನೆ ತಿರುಗಿ ನೀ ಧರಣಿ ನಿನ್ನ ನೋಡಿ ತರುಣಿ ಲಲಲಾಮಣಿ ಗಜಗಾಮಿನಿ ಬಳುಕು ತುಳುಕು ನಡುಗೆ ಕೊನೆಯಿದೆ ಇದೆ ಅಮಲಿನಲಿ <laughs> ನಾಗವಲ್ಲಿ ಅನ್ನುವಂತಹ ಹಾಡಿಗೆ ಭಾಳ ಸುಂದರವಾಗಿ ಆ ಒಂದು ನೃತ್ಯವನ್ನು ಮಾಡಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಒಂದು ಮೆಚ್ಚುಗೆ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಬೆಳಗಿನ ಶುಭೋದಯ, ಶುಭ ದಿನ. ಇವತ್ತು ತಾರೀಕು ಏಪ್ರಿಲ್ 1ನೇ ತಾರೀಕು. ತಮ್ಮೆಲ್ಲರಿಗೂ ಶುಭವಾಗಲಿ. ಈ ಏಪ್ರಿಲ್ ತಿಂಗಳು ಯಾರಿಗೂ ಕೂಡ ಒಂದು ಫೋನ್ ಕಾಲ್ಗಳಾಗಲಿ ಮತ್ತು ಇನ್ನೊಂದು ಕಾಲ್ಗಳಾಗಲಿ ಬಂದರೆ ಯಾರು ಕೂಡ ಫೂಲ್ ಆಗಬೇಡಿ ಅಂತ ನಾನು ಮನವಿ ಮಾಡ್ಕೋತಾ ತಮ್ಮೆಲ್ಲರಿಗೂ ಧನ್ಯವಾದಗಳು, ವಂದನೆಗಳು, ನಮಸ್ಕಾರ.